ಬಿಹಾರ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಮೋದಿ ಅವರ ಕಾಲಿಗೆ ನಮಸ್ಕಾರ ಮಾಡಿ ಅವರನ್ನ ಹಾಡಿ ಹೊಗಳಿ ಬೆಂಬಲಿಸಿದರೂ ಕೂಡ ಇತ್ತೀಚೆಗೆ ಕೇಳಿಬಂದಿರುವ ಸ್ಫೋಟಕ ಮಾಹಿತಿಯೊಂದು ಮೋದಿ ಬಣದ ಶಾಂತಿಯನ್ನ ಭಂಗ ಮಾಡಿದೆ. ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಬಣ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗುವುದನ್ನು ತಪ್ಪಿಸಲು ಏನೆಲ್ಲ ಸಾಹಸ ಮಾಡಿದರು ಮತ್ತು ಯಾವ ತ್ಯಾಗಕ್ಕೆ ಸಿದ್ಧರಾಗಿದ್ದರು ಅನ್ನೋದನ್ನ ಜೆಡಿಯು ನಾಯಕ ಕೆಸಿ ತ್ಯಾಗಿ ಹೇಳಿಕೊಂಡಿದ್ದಾರೆ. ತ್ಯಾಗಿ ಬಹಿರಂಗಪಡಿಸಿರುವ ಈ ವಿಚಾರ ಭವಿಷ್ಯದಲ್ಲಿ ಮೋದಿ ಸರ್ಕಾರಕ್ಕೆ ಕುತ್ತಾಗುವ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಈ ಎಲ್ಲಾ ಕಾರಣಕ್ಕೆ ಅಮಿತ್ ಶಾ ನೇತೃತ್ವದ ತಂಡವೊಂದು ಹಗಲು ರಾತ್ರಿ ಎನ್ನದೆ ತನ್ನ ಆಪರೇಷನ್ ಶುರು ಮಾಡಿದೆ ಎನ್ನಲಾಗ್ತಾ ಇದೆ. ಪಕ್ಷೇತರ ಸಂಸದರನ್ನ ಮತ್ತು ಸಣ್ಣ ಪುಟ್ಟ ಪಕ್ಷಗಳ ಸಂಸದರ ಜೊತೆಗೆ ನಿರಂತರ ಸಂಪರ್ಕದಲ್ಲಿರುವ ಬಿಜೆಪಿಯ ವಿಶೇಷ ತಂಡ ಎನ್ಡಿಎ ಒಕ್ಕೂಟದ ಸಂಖ್ಯಾಬಲವನ್ನ ಹೆಚ್ಚಿಸಲು ಶ್ರಮಿಸ್ತಾ ಇದೆ. ಸದ್ಯಕ್ಕೆ ಆಗುತ್ತಿರುವ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಇನ್ನೂ ಮಿನಿಮಮ್ 20 ಹೊಸ ಸಂಸದರು ಎನ್ಡಿಎ ಒಕ್ಕೂಟದ ಭಾಗವಾಗಲಿದ್ದಾರೆ. ಬಿಹಾರ ಮುಖ್ಯಮಂತ್ರಿ ಜೆಡಿಯು ನಾಯಕ ನಿತೀಶ್ ಕುಮಾರ್ ಅವರಿಗೆ ಪ್ರಧಾನಮಂತ್ರಿಯಾಗುವ ಆಫರ್ ಬಂದಿತ್ತು ಎನ್ನುವ ವಿಚಾರ ಬೆಳಕಿಗೆ ಬಂದಿದ್ದು ಬಿಜೆಪಿಯನ್ನ ಚಿಂತೆಗೀಡು ಮಾಡಿದೆ. ಇಂಡಿಯಾ ಒಕ್ಕೂಟ ಚುನಾವಣಾ ಫಲಿತಾಂಶದ ನಂತರ ನಿತೀಶ್ ಕುಮಾರ್ ಅವರಿಗೆ ಉಪ ಪ್ರಧಾನಿ ಆಫರ್ ಕೊಟ್ಟಿತ್ತು ಎನ್ನುವ ವಿಷಯ ಚರ್ಚೆಯಾಗಿತ್ತು. ಆದರೆ ಇದೀಗ ಜೆಡಿಯು ಪಕ್ಷದ ನಾಯಕ ಕೆಸಿ ತ್ಯಾಗಿ ಅವರು ನಿತೀಶ್ ಅವರಿಗೆ ಇಂಡಿಯಾ ಒಕ್ಕೂಟದ ನಾಯಕರು ಪ್ರಧಾನಮಂತ್ರಿ ಆಗುವ ಆಫರ್ ನೀಡಿದ್ದರು ಎಂದು ಹೇಳಿಕೊಂಡಿದ್ದಾರೆ. ಆದರೆ ಪ್ರಧಾನಮಂತ್ರಿ ಸ್ಥಾನವನ್ನ ನಿತೀಶ್ ಕುಮಾರ್ ಧಿಕ್ಕರಿಸಿದ್ದಾರೆ. ನಾವು ಎನ್ಡಿಎ ಜೊತೆಗೆ ಹೋಗುತ್ತೇವೆ ಎಂದು ಹೇಳಿದ್ದಾರೆ ಎಂದು ಕೆಸಿ ತ್ಯಾಗಿ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಇಂಡಿಯಾ ಒಕ್ಕೂಟದವರು ತಮಗೆ ಸಂಖ್ಯಾಬಲ ಇಲ್ಲದ ಕಾರಣ ಎನ್ಡಿಎ ಒಕ್ಕೂಟವನ್ನ ಒಡೆದು ನಿತೀಶ್ ಮತ್ತು ಚಂದ್ರಬಾಬು ನಾಯ್ಡು ಅವರನ್ನ ತಮ್ಮ ಬಳಿ ಸೆಳೆಯಬೇಕೆಂಬ ಪ್ರಯತ್ನ ಮಾಡಿದ್ರು ಎಂಬ ಮಾತಿನ ಮಧ್ಯೆ ಈ ಸತ್ಯ ಹೊರಬಂದಿದೆ. ನಿತೀಶ್ ಕುಮಾರ್ ಅವಕಾಶವಾದಿ ರಾಜಕಾರಣಿ ಎನ್ನುವ ಹಣೆಪಟ್ಟಿಯನ್ನ ಈ ವಿಷಯ ಸುಳ್ಳಾಗಿಸಿದೆ. ನಿತೀಶ್ ಕುಮಾರ್ ಅವರಿಗೆ ಇಂಡಿಯಾ ಬಣದ ಒಬ್ಬ ಪ್ರಮುಖ ನಾಯಕ ಪ್ರಧಾನಿ ಸ್ಥಾನ ನೀಡುವುದಾಗಿ ಆಮಿಷ ಒಡ್ಡಿದ್ದರು. ಆದರೆ ನಮಗೆ ಚುನಾವಣೆ ಸಮಯದಲ್ಲಿ ಇಂಡಿಯಾ ಒಕ್ಕೂಟ ಮಾಡಿದ ಮೋಸಕ್ಕೆ ಆ ಒಕ್ಕೂಟದಿಂದ ಹೊರಬಂದಿದ್ದೇವೆ. ಚುನಾವಣೆಗೂ ಮೊದಲೇ ನಾವು ಎನ್ಡಿಎ ಸೇರಿದ್ದೇವೆ. ಈಗ ಹಿಂತಿರುಗಿ ನೋಡುವ ಪ್ರಶ್ನೆ ಇಲ್ಲ ಎನ್ನುವ ಜೆಡಿಯು ನಾಯಕ ಕೆಸಿ ತ್ಯಾಗಿ ನೀಡಿರುವ ಹೇಳಿಕೆ ಇಂಡಿಯಾ ಒಕ್ಕೂಟಕ್ಕೆ ಮುಜುಗರ ತಂದಿದೆ. ನಿತೀಶ್ ಕುಮಾರ್ ಅವರನ್ನ ಪ್ರಧಾನಿ ಮಂತ್ರಿ ಮಾಡುವ ಬಂಪರ್ ಆಫರ್ ಕೊಟ್ಟಿದ್ದ ಇಂಡಿಯಾ ಒಕ್ಕೂಟದ ನಾಯಕ ಯಾರು ಎನ್ನುವ ವಿಚಾರವನ್ನ ಕೆಸಿ ತ್ಯಾಗಿ ಬಹಿರಂಗಪಡಿಸಿಲ್ಲ. ಇದು ಕೂಡ ಜೆಡಿಯು ನಾಯಕರ ತಂತ್ರಗಾರಿಕೆ ಆಗಿರಬಹುದು ಎನ್ನಲಾಗ್ತಾ ಇದೆ. ತಮ್ಮ ಜೆಡಿಯು ಪಕ್ಷದ ನಾಯಕ ನಿತೀಶ್ ಕುಮಾರ್ ಅವರಿಗೆ ಇಂಡಿಯಾ ಒಕ್ಕೂಟದಿಂದ ಪ್ರಧಾನಮಂತ್ರಿ ಹುದ್ದೆ ಆಫರ್ ಬಂದಿತ್ತು. ಆದರೂ ಕೂಡ ನಾವು ಎನ್ಡಿಎ ಮೈತ್ರಿಕೂಟಕ್ಕೆ ಬೆಂಬಲಿಸಿದ್ದೇವೆ ಮತ್ತು ಮೋದಿ ಅವರನ್ನೇ ಪ್ರಧಾನಿ ಮಾಡಲು ಒಪ್ಪಿದ್ದೇವೆ ಎನ್ನುವ ಮೂಲಕ ತಮ್ಮ ಪಕ್ಷ ಮೋದಿ ಸರ್ಕಾರಕ್ಕೆ ನಿಯತ್ತಾಗಿದೆ ಎನ್ನುವುದನ್ನ ಸಾಬೀತು ಮಾಡಲು ಜೆಡಿಯು ನಾಯಕರು ಹೊರಟಂತಿದೆ ಎನ್ನುವ ಅನುಮಾನಗಳು ಕಾಡ್ತಾ ಇವೆ. ಈ ವಿಷಯ ಬಿಜೆಪಿ ಪಕ್ಷಕ್ಕೆ ಒಂದು ರೀತಿಯ ಸಂತಸದ ವಿಚಾರವಾದರೂ ಕೂಡ ಭವಿಷ್ಯದಲ್ಲಿ ಇದು ಮೋದಿ ಸರ್ಕಾರಕ್ಕೆ ಆಪತ್ತು ತರಬಹುದಾದ ಬೆಳವಣಿಗೆ ಅಂತಲೂ ಹೇಳಬಹುದು. ಆಗಾಗ ಮೈತ್ರಿ ಬದಲಾಯಿಸುವ ಮೂಲಕ ತಾವೊಬ್ಬ ಅವಕಾಶವಾದಿ ರಾಜಕಾರಣಿ ಎನ್ನುವ ಹೆಸರನ್ನ ಪಡೆದಿರುವ ನಿತೀಶ್ ಕುಮಾರ್ ಅವರು ಆರಂಭದಲ್ಲಿ ಇಂಡಿಯಾ ಒಕ್ಕೂಟದಲ್ಲಿ ಪ್ರಬಲರಾಗಿದ್ರು. ಇವರ ನೇತೃತ್ವದಲ್ಲಿ ಪಾಟ್ನಾದಲ್ಲಿ ಮೊದಲ ಇಂಡಿಯಾ ಸಭೆ ಕೂಡ ನಡೆದಿತ್ತು. ಆದರೆ ಇಲ್ಲಿ ನಡೆದ ಕೆಲವು ಬೆಳವಣಿಗೆಗಳಿಂದ ಬೇಸತ್ತು ನಿತೀಶ್ ಕುಮಾರ್ ಇಂಡಿಯಾ ಬಣವನ್ನ ತೊರೆದು ಬಿಜೆಪಿ ನೇತೃತ್ವದ ಎನ್ಡಿಎ ಸೇರಿಕೊಂಡಿದ್ರು.
ಈಗಾಗಲೇ ಎನ್ಡಿಎ ಸಭೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಎನ್ಡಿಎ ಸಂಸದೀಯ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿದೆ. ಸದ್ಯಕ್ಕಂತೂ ಮೋದಿ ಅವರು ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದನ್ನ ಯಾರೂ ತಡೆಯುವಂತಿಲ್ಲ. ಇದುವರೆಗೂ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ವರ್ತನೆಯಲ್ಲಿ ಯಾವುದೇ ನಕಾರಾತ್ಮಕ ಅಂಶಗಳು ಕಂಡುಬಂದಿಲ್ಲ. ಹಾಗಾಗಿ ಮೋದಿ ನೇತೃತ್ವದ ಸರ್ಕಾರ ಸದ್ಯಕ್ಕಂತೂ ಬಲಶಾಲಿಯಾಗಿದೆ ಎನ್ನಬಹುದು. P Kumar, political bureau, Prajamarga news.
आदरणीय श्री नरेंद्र मोदी जी को भारत के प्रधानमंत्री पद के लिए समर्थन देती है। अब पूरा भरोसा है कि जो कुछ भी बचा है अगली बार ये सब पूरा कर देंगे।
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.